ಯಾವೆಲ್ಲ ಸ್ಟೋರೀಸ್ ನಿಮ್ಗೋಸ್ಕರ ಕಾಯ್ತಾ ಇದೆ ನೋಡೋಣ. IMA ಪ್ರಶಸ್ತಿ ವಿಜೇತರಾದ ಡಾಕ್ಟರ್ MK Prasad ಅವರಿಗೆ ಅಭಿನಂದನೆ. ಚುನಾವಣೆಯ ಗೆಲುವಿನ
ಸೊ ಇವತ್ತು ಮುಂಜಾನೆ ಮಾತಿನಲ್ಲಿ ನಮ್ಮೊಂದಿಗಿದ್ದಾರೆ Deepak Rai panaje. Deepak Rai panaje.
Akashvani Mangaluru, ಸಮಯ 6:01. ಎಲ್ಲ ಶ್ರೋತೃಗಳಿಗೆ 76ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
Sir, paper
ಯಾವಾಗಲೂ ಇಟ್ಟು ಹೋಗ್ತಿಲ್ಲ, ಅಲ್ಲೇ ಇಡು.
ಇವತ್ತೊಂದು ಪೇಪರ್ ಕೈಯಲ್ಲೇ ಕೊಡುವ ಅಂತ.
ಏನಪ್ಪ, ಏನಾಯ್ತು ಅಷ್ಟು ವಿಶೇಷ ಇದೆ?
ಸರ್, ಇವತ್ತು ಸ್ವಾತಂತ್ರ್ಯೋತ್ಸವ ದಿನ ಅಲ್ಲ,
ಓ, ಅದಕ್ಕೆ
ಅದಕ್ಕೆ ಪೇಪರಲ್ಲಿ ನಮ್ಮ ರಾಷ್ಟ್ರಧ್ವಜದ ಚಿತ್ರ ಇದೆ, ಅದಕ್ಕೊಂದು ಇವತ್ತೊಂದು ದಿವಸ ಕೈಯಲ್ಲೇ ಕೊಡುವ ಅಂತ.
ಅದೇ ಈಗ ನೀನು ಎಲ್ರಿಗೂ ಕೈಯಲ್ಲೇ ಕೊಡ್ತೋದ್ರೆ ನಿಮಗೆ ಲೇಟ್ ಆಗಲ್ವಾ?
ಪರವಾಗಿಲ್ಲ ಸರ್, ಬರೀ ಪೇಪರ್ ಕೊಡಲಿಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಿದಷ್ಟು ಕಷ್ಟಪಡಬೇಕು ಅಂತಿಲ್ವಲ್ಲ ಸರ್.
ಹಲೋ
ಸರ್ ನಮಸ್ತೆ, ಗುಡ್ ಮಾರ್ನಿಂಗ್.
ಏನು ಹರಿಪ್ರಸಾದ್ರೆ, ಹೇಗಿದ್ದೀರಿ?
ಹಾಂ, ಏನಿಲ್ಲ ಸರ್, ಇವತ್ತು ನಮ್ಮ ಮನೆಗೆ ಪೇಪರ್ ಹಾಕುವವನು ಸ್ವಾತಂತ್ರ್ಯ ದಿನ ಅಲ್ಲ, ಹಾಗೆ ರಾಷ್ಟ್ರಧ್ವಜದ ಚಿತ್ರ ಇದೆ ಪೇಪರಲ್ಲಿ ಅಂತೇಳಿ ಕೈಯಲ್ಲೇ ಕೊಟ್ಟು ಹೋಗ್ತಿದ್ದಾನೆ.
ಹಾಂ, ವೆರಿ ಗುಡ್. ಹಾಂ
ಸೊ ಒಂದು ಗುಡ್ ಥಾಟ್ ಅಲ್ವಾ? ಹಾಗೆ ನಿಮ್ಮ ಸರ್ಕ್ಯುಲೇಷನ್ ಅವರಿಗೂ ಇದನ್ನೇ ಹೇಳಿ, ಎಲ್ಲರೂ ಕೈಯಲ್ಲೇ ಕೊಡಲಿ ಅಂತೇಳಿ ಪೇಪರ್ನ.
ಹಾಂ, ಭಾರಿ ಒಳ್ಳೆಯ ವಿಷಯ ಆಯಿತು. ಎಲ್ಲ ಭಾರಿ ಒಳ್ಳೆಯ ವಿಷಯ ಹೇಳಿದ್ರಿ. ನಮ್ಮ ಹುಡುಗನಿಗೆ ಒಳ್ಳೆಯ ಅಭಿನಂದನೆ ಮಾಡಿ ಹೇಳ್ತೇನೆ, ಎಲ್ರಿಗೆ ಹೇಳ್ತೇನೆ, ಎಲ್ಲ ಹುಡುಗರಿಗೆ ಹೇಳ್ತೇನೆ. ಹಾಂ, ಆಯ್ತು, ಎಲ್ರಿಗೆ ಹೇಳ್ತೇನೆ. ಓಕೆ, ರೈಟ್ ರೈಟ್, ಒಳ್ಳೇದು. ಹಾಂ.
Thank you, thank you sir.
Hello.
Hello sir, ನಮಸ್ತೆ. ಇದು ದೀಪಕ್ ಅಲ್ವಾ?
ಹೌದು.
ಸರ್, ನಮ್ಮ ಕುಮ್ರ ಶಾಲೆಯಲ್ಲಿ ಧ್ವಜಾರೋಹಣ ಉಂಟು, ನೀವೊಮ್ಮೆ ಬರ್ಬೋದಾ?
ಎಷ್ಟೊತ್ತಿಗೆ?
9 ಗಂಟೆಗೆ ಸರ್ ಪ್ರೋಗ್ರಾಮ್.
ಹಾಂ,
ಹಾಗೆ ನೀವೊಮ್ಮೆ ಬರ್ಬೋದಾ ಅಂತ.
ಆಯ್ತು, ನಾನು 8:30ಗೆ ಬರ್ತೇನೆ.
ಹಾ ಸರಿ, ಬನ್ನಿ, ಆಯ್ತು.
ಆಯ್ತಾಯ್ತು.
ಇದೀಗ ಸಮಯ 7:30 ಆಗಲಿದೆ. ದೇಶಭಕ್ತಿ ಗೀತೆ ಕೇಳುವಿರಿ.
ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು. ಭೂಮಂಡಲದ ಹಾಹಾಕಾರವ ಹಾಹಾಕಾರವನೀಗುವ ಶಕ್ತಿಯು ನೀನಾಗು. ಭೂಮಂಡಲದ ಹಾಹಾಕಾರವನೀಗುವ ಶಕ್ತಿಯು ನೀನಾಗು. ಮಾರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು. ಹಿಂದೂಸ್ಥಾನವು
ಆನೋ ಭದ್ರ ಕೃತಾವೋ ಯಂತು ವಿಶ್ವತಃ. ನಮ್ಮ ಸನಾತನ ಪರಂಪರೆಯಲ್ಲಿ ಹೀಗೊಂದು ಮಾತಿದೆ, ಜಗತ್ತಿನೆಲ್ಲೆಡೆಯಿಂದ ಒಳ್ಳೆಯ ವಿಚಾರಗಳು ಹರಿದು ಬರಲಿ ಎಂಬ ವಿಶಾಲ ಮನೋಭಾವ ಆ ಕಾಲದಲ್ಲಿ ನಮ್ಮ ಪೂರ್ವಜರಲ್ಲಿತ್ತು. ಅದೇ ರೀತಿಯಲ್ಲಿ ಒಳ್ಳೆಯ ವಿಚಾರಗಳು ಎಲ್ಲಿಂದ ಬಂದರೂ, ಯಾರಿಂದ ಸಿಕ್ಕರೂ ಸ್ವೀಕರಿಸುವ ಮನೋಭಾವ ನಮ್ಮದಾಗಿರಬೇಕು. ಅದರಂತೆ ದೇಶ ಪ್ರೇಮದ ಬಗ್ಗೆ, ನಮ್ಮ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸುವ ಬಗ್ಗೆ ಅರುಣ ರವಿಯ ಕಿರಣ ಮೂಡುವ ಮುನ್ನವೇ ಮನೆ ಮನೆಗೆ ಸುದ್ದಿ ಸಮಾಚಾರವನ್ನು ಪ್ರತಿನಿತ್ಯ ತಲುಪಿಸುವ ಪೇಪರ್ ಬಾಯ್ ಒಬ್ಬ ನೀಡಿದ ಅಮೂಲ್ಯ ಸಂದೇಶ ನಮಗೆಲ್ಲ ಮಾದರಿಯಾಗಬಾರದೇಕೆ? ಇದು ಸ್ವತಂತ್ರ ಭಾರತೀಯ ಅಮೃತ ಗಳಿಗೆ. ಭಾರತೀಯರಾದ ನಾವೆಲ್ಲರೂ ಸಂಭ್ರಮಿಸಬೇಕಾದ ಶುಭ ಗಳಿಗೆಯೂ ಹೌದು. ಜೈ ಹಿಂದ್.
ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.